ಅನುಕೂಲ ಆಗುತ್ತೆ ಅನ್ನೋದು ಒಂದು ಪಾಯಿಂಟ್.
ಯಾವ ರೀತಿ ಅಂದ್ರೆ ಅಲ್ರಿ, ಕೆಳಗೆ ಇದು ಮ್ಯಾಲಿನವ್ರು ಹೋಗೋರು ಹೋಗ್ತಾರ, ಈ ಕೆಳಗಿನ ಎಲ್ಲ ಮಂದಿ ಇರ್ತಾರಲ್ಲ. ಈಗ ಎಷ್ಟೋ ಜನ ಇಲ್ಲಿ ಅಗ್ರಿಕಲ್ಚರಿಸ್ಟ್ ಅದಾರ, ಎತ್ತ ಬಂಡಿ ಹೊಡ್ಕೊಂಡು ಹೋಗ್ತಾರ, ಜನ ಅಡ್ಡಾಡ್ತಾರ, ಕಾರ್ ಎಲ್ಲರಿಗೆ ಅನುಕೂಲ ಆಗ್ತದ ಅದು. ಆಮೇಲೆ ಮ್ಯಾಲ ಹೋಗವ ಬೆಂಗಳೂರಿಂದ ಬಂದವ ಮ್ಯಾಲ ಹೋಗ್ಬಿಡ್ತಾರ. ಇಲ್ಲಿ ಲೋಕಲ್ ಇದ್ದವ್ರು ಈ ಸರ್ವಿಸ್ ರೋಡ್ನಾಗ ಅಡ್ಡಾಡ್ತಾರ.
ಸರ್, ಎಸ್ಟಿಮೇಟ್ ಎಷ್ಟು ದಿನ ಟಾರ್ಗೆಟ್?
66 ಕೋಟಿ.
ಎಷ್ಟು ದಿನ ಮುಗಿಸ್ಬೇಕು? ಎಷ್ಟು ದಿನ ಮುಗಿಸ್ಬೇಕು?
ಡ್ಯೂರೇಷನ್ ಎಷ್ಟು ತಿಂಗಳು
18 ತಿಂಗಳ ಕಾಮಗಾರಿ ಕೆಲಸ, 18 ತಿಂಗಳ.
ಸರ್? ಈಗ ಖರ್ಗೆ ಏನ್ ಹೇಳ್ತಾರೆ ಸರ್, ಅವ್ರ ಅಧಿಕಾರಕ್ಕೆ ಬಂದ್ರಂದ್ರ ಮತ್ತೊಳ್ಳೆ ಅವರು ರಾಜ್ಯದಲ್ಲಿ RSS ನ ನಿಷೇಧ ಮಾಡ್ತೀನಿ ಅಂತ ಸರ್.
ಯಾರು
ಪ್ರಿಯಾಂಕ್ ಖರ್ಗೆ ಹೇಳಿದ್ರು.
ಪ್ರಿಯಾಂಕ ಖರ್ಗೆ ಸರ್.
ಕಾಂಗ್ರೆಸ್ ಹೊಳ್ಳಿ ಬರ್ತದ ಅಧಿಕಾರ ದೇಶದಾಗ? ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದು ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದ್ರೆ ಇವ್ರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು RSS ನಿಷೇಧ ಮಾಡ್ತೀನಿ
ಅಲ್ಲ ಬಂದಾಕರ ನೋಡೋಣ RSS ಏನ್ ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿದ್ ಸರ್.
ಸೋಮವಾರ ಮಗ ಹೇಳಿದ್ದ, ಮತ್ತು ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಆವನ್ ಅನ್ಬೇಕು ಮಾರ್ರೆ.
ಹಾಂ, ಪ್ರಿಯಾಂಕ್
ನೋಡ್ರಿ, ಅವ ಸಣ್ಣವದನ, ಅವನಿಗಿನ್ನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ಕೆ
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಕೊಂಡೇವಿ RS ಅಂತ ಹೇಳ್ತಾರೆ ಸರ್.
ಯಾವಾಗ ತಕೊಂಡ್ರಪ್ಪ?
2 ಸರ್ತ ಬ್ಯಾನ್ ಮಾಡಿದ್ರು ಹತ್ತು ಕರೆದು.
ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ ಕಡೆ ಇದ್ದೆವು. ಅದು ನನಗೆ
ಸರ್, ಆಮೇಲೆ ಬೆಂಗಳೂರಾಗ ಜಾತಿ ಗಣತಿ ಸಮೀಕ್ಷೆ ಮಾಡ್ತಾರಲ್ಲ ಸರ್, ಮನೆಗೆ ಹೋಗ್ದಾಗ ಹೊರಗೆ ನಿಂತು ಪೋಸ್ಟರ್ ಹಚ್ಚಿ ಬರ್ತಾ ಇದ್ದಾರೆ ಸರ್. ಸರಿಯಾಗಿ ಮಾಡ್ತಾ ಇಲ್ಲ ಹೊರಗಿಂದ ಹೊರಗೆ BBMP ಅಧಿಕಾರಿಗಳು.
ಮತ್ತೆ ಯಾರು ಹೇಳಲೇ ಇಲ್ಲಪ್ಪ, ನಮ್ಮ ಗಮನಕ್ಕೆ ತಂದಿಲ್ಲ. ಬರೀ ಇವತ್ತು ನೋಡಿ ಪತ್ರಿಕೆ ಒಳಗೆ ನೋಡಿ, 10 ಲಕ್ಷ ಜನ ಇನ್ನೂ 3 ತಿಂಗಳಾದ್ಮೇಲೆ ಕೊಡ್ತೇವೆ ಅಂತ ಹೇಳ್ಯಾರ. ಅದು ಪತ್ರಿಕೆಯಲ್ಲಿ ನೋಡಿದ್ರಿ. ಆದ್ರೆ ಯಾವ ಜನನು ನಮ್ಮ ಹತ್ರ ಹೇಳಿಲ್ಲ.
ಸರ್, ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಬಹಳ ಚರ್ಚೆ ಆಗಿದೆ.
ರಮೇಶ್
ಅಲ್ಲೋ ಮರ, ಯಾಕೆ ಸುಮ್ ಬಿಟ್ಬಿಡ್ರಿ ಅವೆಲ್ಲ ಎದಕ್ಕೆ? ಸುಮ್ ಇಲ್ಲಿ ಬಿಜಾಪುರದ ಕೇಳ್ರಿ, ಹೇಳ್ತೀನಿ. ಎಲ್ಲೇ ರಾಜ್ಯಾಧ್ಯಕ್ಷರು ಪಾಜ್ಯಾಧ್ಯಕ್ಷರು
ಅನುಕೂಲ ಆಗುತ್ತೆ ಅನ್ನೋದು ಒಂದು ಪಾಯಿಂಟ್.
ಯಾವ ರೀತಿ ಅಂದ್ರೆ ಅಲ್ರಿ, ಕೆಳಗೆ ಇದು ಮ್ಯಾಲಿನವ್ರು ಹೋಗೋರು ಹೋಗ್ತಾರ, ಈ ಕೆಳಗಿನ ಎಲ್ಲ ಮಂದಿ ಇರ್ತಾರಲ್ಲ. ಈಗ ಎಷ್ಟೋ ಜನ ಇಲ್ಲಿ ಅಗ್ರಿಕಲ್ಚರಿಸ್ಟ್ ಅದಾರ, ಎತ್ತ ಬಂಡಿ ಹೊಡ್ಕೊಂಡು ಹೋಗ್ತಾರ, ಜನ ಅಡ್ಡಾಡ್ತಾರ, ಕಾರ್ ಎಲ್ಲರಿಗೆ ಅನುಕೂಲ ಆಗ್ತದ ಅದು. ಆಮೇಲೆ ಮ್ಯಾಲ ಹೋಗವ ಬೆಂಗಳೂರಿಂದ ಬಂದವ ಮ್ಯಾಲ ಹೋಗ್ಬಿಡ್ತಾರ. ಇಲ್ಲಿ ಲೋಕಲ್ ಇದ್ದವ್ರು ಈ ಸರ್ವಿಸ್ ರೋಡ್ನಾಗ ಅಡ್ಡಾಡ್ತಾರ.
ಸರ್, ಎಸ್ಟಿಮೇಟ್ ಎಷ್ಟು ದಿನ ಟಾರ್ಗೆಟ್?
66 ಕೋಟಿ.
ಎಷ್ಟು ದಿನ ಮುಗಿಸ್ಬೇಕು? ಎಷ್ಟು ದಿನ ಮುಗಿಸ್ಬೇಕು?
ಡ್ಯೂರೇಷನ್ ಎಷ್ಟು ತಿಂಗಳು
18 ತಿಂಗಳ ಕಾಮಗಾರಿ ಕೆಲಸ, 18 ತಿಂಗಳ.
ಸರ್? ಈಗ ಖರ್ಗೆ ಏನ್ ಹೇಳ್ತಾರೆ ಸರ್, ಅವ್ರ ಅಧಿಕಾರಕ್ಕೆ ಬಂದ್ರಂದ್ರ ಮತ್ತೊಳ್ಳೆ ಅವರು ರಾಜ್ಯದಲ್ಲಿ RSS ನ ನಿಷೇಧ ಮಾಡ್ತೀನಿ ಅಂತ ಸರ್.
ಯಾರು
ಪ್ರಿಯಾಂಕ್ ಖರ್ಗೆ ಹೇಳಿದ್ರು.
ಪ್ರಿಯಾಂಕ ಖರ್ಗೆ ಸರ್.
ಕಾಂಗ್ರೆಸ್ ಹೊಳ್ಳಿ ಬರ್ತದ ಅಧಿಕಾರ ದೇಶದಾಗ? ಯಾರು ಹೇಳಿದ್ರು ಅದು?
ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದು ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದ್ದು ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದ್ರೆ ಇವ್ರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು RSS ನಿಷೇಧ ಮಾಡ್ತೀನಿ.
ಅಲ್ಲ, ಬಂದಾಕರ ನೋಡೋಣ RSS ಏನ್ ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿದ್ ಸರ್.
ಸೋಮವಾರ ಮಗ ಹೇಳಿದ್ದ, ಮತ್ತು ಅವ್ರಿಗೆ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮರ.
ಪ್ರಿಯಾಂಕ್
ನೋಡ್ರಿ, ಅವ ಸಣ್ಣವದನ, ಅವನಿಗಿನ್ನ ಅಷ್ಟು ಮೆಚುರಿಟಿ ಇಲ್ಲ. ಸುಮ್ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ ಹೋಗ್ತಾರೆ.
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದ್ ತಕೊಂಡಿವಿ RSS ಅಂತ ಹೇಳ್ತಾರೆ ಸರ್.
ಯಾವಾಗ ತಕೊಂಡ್ರಪ್ಪ?
2 ಸರ್ತ ಬ್ಯಾನ್ ಮಾಡಿದ್ರು ಸರ್, ಹತ್ತು ಕರೆದು.
ಹಾ, ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ ಕಡೆ ಇದ್ದೆವು. ಅದು ನನಗೆ
ಸರ್, ಆಮೇಲೆ ತುಮಕೂರ್ದಾಗ ಜಾತಿ ಗಣತಿ ಸಮೀಕ್ಷೆ ಮಾಡ್ತಾರಲ್ಲ ಸರ್, ಮನೆಗೆ ಹೋಗ್ತಾರೆ, ಹೊರಗೆ ನಿಂತು ಪೋಸ್ಟರ್ ಹಚ್ಚಿ ಬರ್ತಾ ಇದಾರೆ ಸರ್.
ಹಾ
ಸರಿಯಾಗಿ ಮಾಡ್ತಾ ಇಲ್ಲ ಹೊರಗಿಂದವ್ರಿಗೆ BBMP ಅಧಿಕಾರಿಗಳು.
ಹಾ, ಮತ್ತೆ ಯಾರು ಹೇಳಲೇ ಇಲ್ಲಪ್ಪ, ನಮ್ಮ ಗಮನಕ್ಕೆ ತಂದಿಲ್ಲ. ಬರೀ ಇವತ್ತು ನೋಡಿ ಪತ್ರಿಕೆ ಒಳಗೆ ನೋಡಿ, 10 ಲಕ್ಷ ಜನ ಇನ್ನೂ 3 ತಿಂಗಳಾದ್ಮೇಲೆ ಕೊಡ್ತೇವೆ ಅಂತ ಹೇಳ್ಯಾರ. ಅದು ಪತ್ರಿಕೆಯಲ್ಲಿ ನೋಡಿದ್ದೀನಿ. ಆದ್ರೆ ಯಾವ ಜನನೂ ನಮ್ಮ ಹತ್ರ ಹೇಳಿಲ್ಲ.
ಸರ್, ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಬಹಳ ಚರ್ಚೆ ಆಯ್ತು.
ರಮೇಶ್.
ಅಲ್ಲೋ ಮರ, ಯಾಕೆ ಸುಮ್ ಬಿಟ್ಬಿಡ್ರಿ ಅವೆಲ್ಲ ಎದಕ್ಕೆ? ಸುಮ್ ಇಲ್ಲಿ ಬಿಜಾಪುರದ ಕೇಳ್ರಿ, ಹೇಳ್ತೀನಿ. ಎಲ್ಲೇ ರಾಜ್ಯಾಧ್ಯಕ್ಷರು ಪಾಜ್ಯಾಧ್ಯಕ್ಷರು.
ಪೂಜೆ.